ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಸೆವೆನ್ ನೈನ್ ಫೈವ್ ತ್ರೀ ಟೂ ನೈನ್ ಫೈವ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಟೈಟ್ ಏಟ್ ಸೆವೆನ್ ಸಿಕ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ರಂತೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಇವರು ಪ್ರತಿ ತಾಲೂಕಿನಲ್ಲಿ ಸ್ಥಳೀಯ ಶಾಸಕರ ಸಮ್ಮುಖದ ಸಮಕ್ಷಮ ಅಥವಾ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಿ ಸಾರ್ವಜನಿಕರಿಂದ ಸ್ವೀಕೃತವಾಗುವ ಅರ್ಜಿಗಳನ್ನು ಪರಾಮರ್ಶಿಸಿ ಅವುಗಳನ್ನು ನಿಗದಿತ ಕಾಲಾವಧಿಗಳಿಗೆ ವಿಲೇವಾರಿಗೊಳಿಸಿ ಅವುಗಳ ಅನುಪಾಲನಾ ವರದಿಯನ್ನು ಮಾನ್ಯ ಮುಖ್ಯ ಮುಖ್ಯ ಕಾರ್ಯದರ್ಶಿಗಳ ಕಾರ್ಯಾಲಯಕ್ಕೆ ಸಲ್ಲಿಸಬೇಕಾಗಿದೆ ಅಂತ ದಿನಾಂಕ ಏಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸ್ಪಷ್ಟ ಸುತ್ತೋಲೆಯನ್ನು ನೀಡಿರುತ್ತಾರೆ ಆ ಸುತ್ತೋಲೆಯನ್ನು ಆಧರಿಸಿ ನಾವು ಮಾನ್ಯ ಶಾಸಕರಿಗೆ ಈ ವಿಚಾರವನ್ನು ಗಮನ ತಗೊಂಡ್ಬಂದ್ವಿ ಬಂದ್ವಿ ಮಾನ್ಯ ಶಾಸಕರು ಹಾಗಾಗಿ ಹತ್ತಿರದಲ್ಲೇ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತ ಹೇಳಿ ನಿಗದಿಸಿ ಅಂದರೆ ಇಂದು ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ಯಕ್ರಮ ನಿಗದಿ ಮಾಡಿ ಅಂತೇಳಿ ಪೂರ್ಯ ವ್ಯವಸ್ಥೆ ಮಾಡಿಕೊಳ್ಳಿ ಅಂತೇಳಿ ನಮಗೆ ಈ ಹಿಂದೆ ಒಂದು ಭೇಟಿ ನೀಡಿದ ವೇಳೆಯಲ್ಲಿ ಸುಸ್ಪಷ್ಟವಾಗಿ ತಿಳಿಸಿದ್ರು ಅದಕ್ಕೆ ಅನುಗುಣವಾಗಿ ನಾವು ಈ ದಿನ ಒಂದು ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಕ್ರಮಯವಾಗಿ ಬಂದಿದ್ದೀರಿ ನಿಮಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ ಇಲ್ಲಿ ಯಾವುದೇ ನಿರ್ದಿಷ್ಟಪಡಿಸಿದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಅರ್ಜಿಗಳನ್ನು ಸ್ವೀಕರಿಸುವಂತ ಪ್ರಮೇಯ ಏನಿರೋದಿಲ್ಲ ಸಾರ್ವಜನಿಕರು ತಾವು ಏನು ತಮ್ಮ ದೂರು ದುಮ್ಮಾನಗಳಿದಾವೆ ಅಥವಾ ತಮ್ಮ ಏನು ಸಂಬಂಧಿಸಿದ ಅರ್ಜಿಗಳಿದಾವೆ ಅವನ್ನ ನೀವು ಇಲಾಖಾವಾರು ಇಲ್ಲಿ ಟೇಬಲ್ ಕೌಂಟರ್ ಗಳನ್ನ ಮಾಡಿದೀವಿ ಆ ಕೌಂಟರ್ ಗಳಲ್ಲಿ ಹೆಸರು ನೋಂದಾಯಿಸಿ ನಂತರ ನೀವು ನೇರವಾಗಿ ಮನೆ ಶಾಸಕರಿಗೆ ಕೊಟ್ಟು ಅದ ನಂತರ ನೀವು ನಿಮ್ಮ ಮಾಹಿತಿ ಅಥವಾ ಫಸ್ಟ್ ನೇರವಾಗಿ ಡಯಾಸ್ ಮೇಲೆ ಬಂದು ಮಾನ್ಯ ಶಾಸಕರಿಗೆ ತಮ್ಮಲ್ಲಿರುವಂತಹ ಅರ್ಜಿಯ ವಿಚಾರಗಳನ್ನು ಪ್ರಸ್ತುತಪಡಿಸಿ ಆ ಯಾವ ಇಲಾಖೆಗೆ ಸಂಬಂಧ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ವಿಂಗಡಣೆ ಮಾಡಿ ಆ ಇಲಾಖೆ ಸಂಬಂಧಪಟ್ಟ ಮುಖ್ಯಾಧಿಕಾರಿಗಳು ಮತ್ತು ಕಚೇರಿ ಮುಖ್ಯಸ್ಥರು ಇಲ್ಲಿ ಹಾಜರಿರ್ತಾರೆ ಅವ್ರ ಗಮನಕ್ಕೂ ತರ್ತವೆ ತದನಂತರದಲ್ಲಿ ನಾವು ಪಟ್ಟಿ ಮಾಡಿ ಅದನ್ನ ಹದಿನೈದು ದಶ ವಿಲೇವಾರಿಗೊಳಿಸಿದ್ದು ಮತ್ತೆ ಅದರ ಬಗ್ಗೆ ಕೈಗೊಂಡ ಕ್ರಮದ ಕುರಿತು ನಿಮ್ಗೆ ಪಾಲನಾ ವರದಿಯಾಗ್ಲಿ ಇಂಬರ ಆಗ್ಲಿ ಅಥವಾ ವರದಿ ಆಗ್ಲಿ ನಾವು ನಿಮ್ಗೆ ಒದಗಿಸ್ತೇವೆ ಆದ್ರಿಂದ ದಯಮಾಡಿ ಸಾರ್ವಜನಿಕರು ಇಲ್ಲಿ ಯಥೇಚ್ಛವಾಗಿ ಸೇರಿದಿರಾ ಹಾಗಾಗಿ ದಯಮಾಡಿ ಶಾಂತಿಯುತವಾಗಿ ಪ್ರತಿಯೊಬ್ರು ಸಾಲಾಗಿ ಬಂದು ತಮ್ಮಲ್ಲಿರುವಂತಹ ದೂರು ದಮಾನಗಳು ಅಥವಾ ಅರ್ಜಿಗಳನ್ನ ನೇರವಾಗಿ ಮನೆ ಶಾಸಕರಿಗೆ ಸಲ್ಲಿಸಿ ನೀವು ಅರ್ಜಿಯ ವಿಚಾರಗಳನ್ನ ನೀವು ತಿಳಿಸಬೇಕಾಗಿ ನಮ್ಮ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ ಥ್ಯಾಂಕ್ ಯು ವಂದನೆಗಳು